Hi hello friends, welcome back to our channel. ಸ್ನೇಹಿತರೆ, ಮೊನ್ನೆಯಷ್ಟೇ ನಟ ದರ್ಶನ್ ಜೈಲಿನಿಂದ ಹೊರಗಡೆ ಬಂದಿದ್ದಾರೆ. ಹೀಗಿರುವಾಗ ತಾವಾಯಿತು ತಮ್ಮ ಕುಟುಂಬ ಆಯಿತು ಅಂತ ನೆಮ್ಮದಿಯಾಗಿ ಬದುಕ್ತಿರ್ತಕ್ಕಂಥ ದರ್ಶನ್ ಅವರು ಮಾಡಿರ್ತಕ್ಕಂಥ ಮತ್ತೊಂದು ಸಹಾಯದ ಬಗ್ಗೆ ಇದೀಗ ಹಿರಿಯ ಪತ್ರಕರ್ತ ಗಣೇಶ್ ಕಾಸರಗೋಡು ಅವರು ಒಂದು ಪೋಸ್ಟನ್ನು ಹಂಚಿಕೊಂಡಿದ್ದು, ದರ್ಶನ್ ಅವರ ಒಂದು ದೊಡ್ಡ ಸಹಾಯದ ಗುಣದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ದರ್ಶನ್ ನೆರವಿಗೆ ನಿಂತಿದ್ದು ಯಾರಿಗೆ, ಇದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ನಟ ದರ್ಶನ್ ಅವರ ಈ ರೀತಿಯ ಗುಣಗಳು ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ನಟ ದರ್ಶನ್ ಅವರು ಯಾವಾಗಲೂ ಕೂಡ ಸದಾ ಸುದ್ದಿಯಲ್ಲಿರ್ತಕ್ಕಂಥ ನಟ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದರಲ್ಲೂ ಒಂದಷ್ಟು ಜನರ ಬದುಕನ್ನ ಹಸನು ಮಾಡುವ ವಿಚಾರದಲ್ಲಿ ನಟ ದರ್ಶನ್ ಅವರು ಸುದ್ದಿ ಆಗ್ತಲೇ ಇರ್ತಾರೆ. ವಿವಾದಗಳನ್ನ ಮೈಗೆಳ್ಕೊಳ್ಳೋದ್ರ ಜೊತೆ ಜೊತೆಗೆ ಇವರು ಒಂದಷ್ಟು ಪರೋಪಕಾರ ಕೆಲಸಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಇದೀಗ ಅಂಥದ್ದೇ ಒಂದು ವಿಚಾರ ಬೆಳಕಿಗೆ ಬಂದಿದ್ದು, ನಟ ದರ್ಶನ್ ಅವರು ಕನ್ನಡ ಚಿತ್ರರಂಗದ ಶೈಲಶ್ರೀ ಅವರ ಒಂದು ಖರ್ಚು ವೆಚ್ಚವನ್ನು ನೋಡ್ಕೊಳ್ತಿದ್ದಾರಂತೆ. ಹೌದು, ನಟ ಸುದರ್ಶನ್ ಪತ್ನಿ ಶೈಲಶ್ರೀ ಅವರು ದಿಕ್ಕಿಲ್ಲದೆ ಅನಾಥಾಶ್ರಮ ಸೇರಿದ್ದಂತಹ ಸಂದರ್ಭದಲ್ಲಿ ಆ ಒಂದು ಆಶ್ರಮದ ಖರ್ಚು ವೆಚ್ಚಗಳನ್ನು ನಟ ನಿರ್ವಹಿಸ್ತಾ ಇದ್ದಾರಂತೆ. ಹೌದು, ಶೈಲಶ್ರೀ ಅವರು ಒಂದು ಅಪಾರ್ಟ್ಮೆಂಟಲ್ಲಿ ಜೀವನ ನಡೆಸ್ತಾ ಇರ್ತಾರೆ. ಆದರೆ ಅಪಾರ್ಟ್ಮೆಂಟ್ ಮಾಲೀಕ ಆ ಅಪಾರ್ಟ್ಮೆಂಟನ್ನು ನೆಲಸಮಗೊಳಿಸಿ ಅದರಿಂದ ಅವರನ್ನು ಹೊರ ಹಾಕ್ತಾನೆ. ಆ ಸಂದರ್ಭದಲ್ಲಿ ತಾತ್ಕಾಲಿಕವಾಗಿ ಆಶ್ರಮದ ಖರ್ಚು ವೆಚ್ಚಗಳನ್ನು ಹಿರಿಯ ನಟಿ ಗಿರಿಜಾ ಲೋಕೇಶ್ ಅವರು ನೋಡ್ಕೊಳ್ತಾರೆ. ಸಾಲದಕ್ಕೆ ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡೋಕ್ಕೂ ಕೂಡ ಕಷ್ಟವಾದಾಗ ನಂತರ ದರ್ಶನ್ ಅವರು ಇವರ ನೆರವಿಗೆ ನಿಲ್ತಾರೆ. ಸೋದರ ದಿನಕರ್ ಮೂಲಕ ಶೈಲಶ್ರೀ ಅವರ ನೆರವಿಗೆ ನಿಲ್ತಾರೆ. ಅದಲ್ಲದೆ ಬಲಗೈಯಲ್ಲಿ ಮಾಡಿದ ಸಹಾಯ ಎಡಗೈಗೆ ಗೊತ್ತಾಗಬಾರ್ದು ಅಂತ ಬಹಳ ಗುಪ್ತವಾಗಿ ಈ ವಿಚಾರವನ್ನ ಇಡ್ತಾರೆ. ಇದಾದ ನಂತರ ಯೂಟ್ಯೂಬ್ನ ಚಾನೆಲ್ನ ಒಬ್ಬ ಸಂದರ್ಶಕ ಈ ನಟಿಯ ಹೆಸರನ್ನ ಹೇಳ್ಕೊಂಡು ಸಾಕಷ್ಟು ಹಣವನ್ನ ಲೂಟಿ ಮಾಡಿದ್ದು ಉಂಟಂತೆ. ಆದರೆ ದರ್ಶನ್ ಅವರು ಆಶ್ರಮದ ಅಷ್ಟು ಖರ್ಚು ವೆಚ್ಚಗಳನ್ನು ನೋಡ್ಕೊಳ್ತಾ ಇದ್ದು, ಮೊದಲಿಗೆ ಶೈಲಶ್ರೀ ಅವರಿಗೆ 50,000 ರೂಪಾಯಿ ನೀಡಿದ್ರಂತೆ. ಎಂದಿಗೂ ಕೂಡ ದರ್ಶನ್ ಅವರೇ ಶೈಲಶ್ರೀ ಅವರ ಖರ್ಚುಗಳನ್ನು ನಿಭಾಯಿಸ್ತಾ ಇದ್ದು, ಹೀಗೆ ಹಿರಿಯ ನಟನ ಹೆಂಡತಿಯ ಬಾಳಿಗೆ ಬೆಳಕಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕನ್ನಡ ಚಿತ್ರರಂಗದ ಒಂದು ಉತ್ತಮ ಕೊಂಡಿಯಾಗಿದ್ದಂತಹ ಸುದರ್ಶನ್ ಅವರ ಪತ್ನಿ ಇದೀಗ ಯಾರು ದಿಕ್ಕಿಲ್ಲದೆ ಅನಾಥಾಶ್ರಮದಲ್ಲಿ ಜೀವನವನ್ನು ನಡೆಸ್ತಾ ಇದ್ದು ಅವರ ಸಹಾಯಕ್ಕೆ ದರ್ಶನ್ ಅವರು ನಿಂತಿದ್ದಾರೆ ಅನ್ನೋದು ನಿಜಕ್ಕೂ ಕೂಡ ಖುಷಿ ಪಡುವಂತಹ ವಿಚಾರ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. Thank you.